ಹಾ, ಕನಸ ಹಿಂದೆ ಓಡು ಓಡು, ಕಳೆದುಕೊಳ್ಳುವುದೇನನು? ಗುರಿಯ ತಲುಪಿ ಹಿಂದೆ ನೋಡು, ಎಲ್ಲ ಕಣ್ಣಲು ನೀನು. ಸ್ವಾರ್ಥವಿರದ ಆಸೆ ನಿನದು. ಮನಸ್ಸೇ ಮಾರ್ಗ ಅನ್ನೋದನ್ನ ಮರೆಯಬೇಡಪ್ಪ. ನಿನ್ನ ದಾರಿ ನೀನೇ ನಡೆದು ಗುರಿಯ ಮುಟ್ಟಪ್ಪ. ಟೆಸ್ಟು ಮ್ಯಾಚು ಅನ್ಕೋತೀವಿ ಪ್ರತಿ ನಿಮಿಷ, T20ಯ ರಚನೆ ಕಾಣೋ ಪ್ರತಿ ದಿವಸ. ಆಗಿದ್ದಾಯ್ತು, ಹೋಗಿದ್ ಹೋಯ್ತು, ನೀ ಸ್ವೀಕರಿಸಿ ಸಾಗು ಮುಂದೆ. ನಿನ್ನ ಧ್ಯೇಯ, ನಿನ್ನ ಹುರುಪು, ನೀ ನಿಂತರೆ ದುನಿಯಾನೇ ನಿನ್ ಹಿಂದೆ ಗೆಳೆಯ. ವವ್ವಾ, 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 ವವ್ವಾ. ಕನಸ ಹಿಂದೆ ಓಡು ಓಡು.
ಆ ನಗರದಲ್ಲಿ ಇರ್ತಕ್ಕಂಥ ವೀರೇಂದ್ರ ಕಾಲೇಕರ್ ಅವರು ಅಂಗಡಿಯನ್ನು ಓಪನಿಂಗ್ ಮಾಡಿದ್ದಾರೆ ನೂತನವಾಗಿ. ಈ ಅಂಗಡಿಯಲ್ಲಿ ನಮಗೆ ಬಸವ ಜಯಂತಿ ನಿಮಿತ್ತವಾಗಿ ಉದ್ಘಾಟನೆ ಆಗಿದೆ. ಆ ಕಾರಣಕ್ಕಾಗಿ ಅಂಗಡಿಯಲ್ಲಿ ಫಿಲ್ಟರ್ ಮಷೀನು ಮತ್ತು ಮಿಕ್ಸರು, ಕುಕ್ಕರು, ಹಾಟ್ ಪಾಟು, ಇಸ್ತ್ರಿ, ಅನೇಕ ವಸ್ತುಗಳು ಇಲ್ಲಿ ನಮಗೆ ಯೋಗ್ಯ ಬೆಲೆಯಲ್ಲಿ ಕೊಡಲಾಗುವುದು. ಅದಕ್ಕಾಗಿ ತಾವೆಲ್ಲರೂ ಕೂಡ ಗ್ರಾಹಕರಾಗಿ ಉಪಯೋಗಿಸಿ ತಾವೆಲ್ಲರೂ ಆನಂದಿಸಬೇಕಂತ ಕೇಳ್ಕೊತೇನೆ. ಬನ್ನಿರಣ್ಣ ಬನ್ನಿರಕ್ಕ ಬನ್ನಿರೆಲ್ಲರೂ, ಬನ್ನಿರಣ್ಣ ಬನ್ನಿರಕ್ಕ ಬನ್ನಿರೆಲ್ಲರೂ, ವೀರೇಂದ್ರ ಕಾಳಕರ ಅಂಗಡಿ ಬನ್ನಿರೆಲ್ಲರೂ, ಬಂದಿ ನೀವು ಖರೀದಿ ಮಾಡಿರೆಲ್ಲರೂ, ಬಂದಿ ನೀವೆಲ್ಲರೂ ಖರೀದಿ ಮಾಡಿರೆಲ್ಲರೂ, ಆನಂದ ಪಡೆಯಿರಿ ನೀವೆಲ್ಲರೂ, ಯೋಗ್ಯ ಬೆಲೆಯಲ್ಲಿ ನೀವು ಪಡೆಯಿರೆಲ್ಲರೂ. ಬನ್ನಿರಣ್ಣ ಬನ್ನಿರಕ್ಕ ಬನ್ನಿರೆಲ್ಲರೂ, ಕಾಲೇಕರ ಅಂಗಡಿಗೆ ಬನ್ನಿರೆಲ್ಲರೂ, ಕಾಲೇಕರ ಅಂಗಡಿಗೆ ಬನ್ನಿರೆಲ್ಲರೂ. ತಮಗೆಲ್ಲರಿಗೂ ಅಂತ ಧನ್ಯವಾದ.
ಯೋಗ್ಯ ಬೆಲೆಯಲ್ಲಿ ಕೊಡ್ತೇವೆ. ಆಮೇಲೆ ನಮಗೇನು ಎಷ್ಟೇ ಸಿಗಲಿ, ಅದ್ರೊಳಗೆ ನಾವು ಇದು ಕಡಿಮೆ ಮಾಡಿ ಕೊಡೋದು ನಮ್ದು ಪ್ರಯತ್ನ ಅದ. ಹೊಸ ಅಂಗಡಿ ಅದ. ನಮ್ಗೆ 5 ರೂಪಾಯಿ ಸಿಕ್ಕರೆ ಸಾಕ್ರಿ, ನಾವು ಕೊಡ್ಬೇಕಂತ ನಮ್ ಎಲ್ಲರಿಗ ಬರ್ರಿ ಅಂತ ಹೇಳೋದಷ್ಟೇ.
ಆಳಂದ ತಾಲೂಕಿನ ಎಲ್ಲ ನಾಗರಿಕರಿಗೆ ಈಗ ನಾವು ಮೂಲಕ ಏನಪ್ಪಾ ಅಂತಂದ್ರೆ, ಆಳಂದ ತಾಲೂಕು ಆಳಂದ ನಗರದಲ್ಲಿ ಪ್ರಪ್ರಥಮವಾಗಿ ನಮ್ಮ ಗೃಹ ಉಪಯೋಗ ಆಗ್ತಕ್ಕಂಥ ವಸ್ತುಗಳನ್ನ ಇವರು ತಂದು ಅಂಗಡಿ ಇಟ್ಟಿದ್ದಾರೆ. ಅದಕ್ಕೆ ನಾವು ತಾಲೂಕಿನ ಎಲ್ಲಾ ಜನತೆ ತಮ್ಮ ಯೋಗ್ಯ ದರದಲ್ಲಿ ಗೃಹ ಉಪಯೋಗಿ ಬಳಸ್ತಕ್ಕಂಥ ಸಾಮಾನುಗಳು, ಮಿಕ್ಸರ್ ಆಗಲಿ, ಹೀಟರ್ ಆಗಲಿ, ಕುಕ್ಕರ್ ಆಗಲಿ, ಬಟ್ಟೆ ತೊಳೆಯೋ ಮಷಿನ್ ಆಗಲಿ, ಇಸ್ತ್ರಿ ಆಗಲಿ, ಕೂಲರ್, ಗ್ಯಾಸ್ಗಳು, ಪ್ರತಿಯೊಂದು ಸಾಮಾನುಗಳು ಇವರು ಯೋಗ್ಯ ದರದಲ್ಲಿ ನಮ್ಮವ್ರು ಅದಾರ. ಅವರು ನಿಮ್ಗೆ ಒಳ್ಳೆ ಉಪಯುಕ್ತ ಬರ್ತಕ್ಕಂಥ ಒಂದು ಸಾಮಾನುಗಳು ನಿಮ್ಗೆ ಕೊಡ್ತಾರೆ ಯೋಗ್ಯ ದರದಲ್ಲಿ. ಅದು ಎಲ್ಲ ನಮ್ದು ತಾಲೂಕಿನ ಸಮಸ್ತ ಜನತೆ ಈ ಒಂದು ಅಂಗಡಿಯ ಸದುಪಯೋಗ ಪಡೆದುಕೊಳ್ಬೇಕಾಗಿ ನಮ್ಮಲ್ಲಿ ಕಳಕಳಿಯ ವಿನಂತಿ. ಶರಣು ಶರಣಾರ್ಥಿ.
ಕಾಲೇಕರ ಎಂಟರ್ಪ್ರೈಸಸ್ ಮಾಡ್ತಾರೆ.
ಈಗ ತೀರ್ಥೇಶ್ ಸರ್ ಕೂಡ ಶುಭಾಶಯ ಕೋರ್ಬೇಕಂತ ಕೇಳ್ಕೊತೇನೆ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನಮ್ಮ ವೀರೇಂದ್ರ ಅಣ್ಣ ಕಾಲೇಕರ್ ಅವರು ಒಬ್ಬ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಭವಾನಿ ಮಂದಿರದ ಭಕ್ತರು ಮತ್ತು ತಾಯಿ ಆಶೀರ್ವಾದದೊಂದಿಗೆ ಆಳಂದದಲ್ಲಿ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಎರಡನೇ ಒಂದು ಗೃಹ ಉಪಯೋಗಿ ವಸ್ತುಗಳ ಒಂದು ಸಲಕರಣೆಗಳು ಸಿಗುವಂತ ಅಂಗಡಿಯನ್ನ ಮೊನ್ನೆ ಬಸವ ಜಯಂತಿ ಯಂದು ಅವರು ಓಪನಿಂಗ್ ಮಾಡಿದ್ದಾರೆ. ಅದಕ್ಕಾಗಿ ಆಳಂದದ ಸಮಸ್ತ ಎಲ್ಲ ಜನರು ಇವರಲ್ಲಿ ಇರ್ತಕ್ಕಂಥ ಯಾವುದೇ ಸಾಮಾನುಗಳನ್ನ ಪ್ರಾಮಾಣಿಕವಾಗಿ ಕಡಿಮೆ ಬೆಲೆಯಲ್ಲಿ ಮತ್ತು ಉತ್ಕೃಷ್ಟವಾದಂಥ ಒಂದು ಗುಣಮಟ್ಟದ ಒಂದು ವಸ್ತುಗಳು ಇಲ್ಲಿ ಸಿಗ್ತಾವೆ ಅಂತಕ್ಕಂಥ ಮಾತುಗಳನ್ನ ಹೇಳೋದ್ರ ಜೊತೆಗೆ ಆಳಂದ್ನಲ್ಲಿ ಬಹಳ ಜನ ಮಾತಾಡ್ತಾರ, ಕ್ಯಾ ಲೇಕರ್ ಆಯೇಗಾ ಕಾಲೇಕರ್ ಅಂಗಡಿ ಸೆ ಕ್ಯಾ ಲೇಕರ್ ಆಯೇಗಾ वो हम हाँ कुकर लेके आएगा, हम कुकर लेके आएगा, कालेकर अंगड़ी से हम कुकर लेकर आएगा.
कुकर लेके आए, कुकर लेके आएगा। ये आएगा।
ಕಾಲೇಕರ್ ಅಂಗಡಿ ಬಹಳ ಆಳಂದನಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಗಡಿ ಅಂತೇಳಿ ಹೇಳುವುದರಲ್ಲಿ ಎರಡು ಮಾತುಗಳಿಲ್ಲ. ಅಂತ ಒಬ್ಬ ವ್ಯಕ್ತಿಗಳು ಇವತ್ತ ಮನ ಇದು ಇದ್ದರೂ ಕೂಡ ಗುಣ ದೊಡ್ಡದಾಗಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ವ್ಯಾಪಾರಿಗಳು ಮತ್ತು ಎಲ್ಲ ದಿನನಿತ್ಯದ ಅಡುಗೆಗೆ ಬೇಕಾಗಿರ್ತಕ್ಕಂಥ ಈ ಹಾಟ್ ಸ್ಪಾಟ್ ಅನ್ನ, ಕುಕ್ಕರ್ಗಳನ್ನ, ಮಿಕ್ಸರ್ಗಳನ್ನ ಮತ್ತು ಅನ್ನ ಕುದಿಸುವುದನ್ನ ಮತ್ತು ಇವೆಲ್ಲ ಗ್ಯಾಸ್ ಎಲ್ಲ ರಿಪೇರ್ ಮಾಡ್ತಕ್ಕಂಥದ್ದು ಎಲ್ಲವನ್ನ ವ್ಯವಸ್ಥೆ ಮಾಡಿ ಆಳಂದ ಜನತೆಗೆ ಒದಗಿಸ್ತಕ್ಕಂಥ ಸುಮಾರು ಒಂದು 20 ವರ್ಷಗಳಿಂದ ಅವರು ತಮ್ಮ ಸೇವೆಯನ್ನು ಇಲ್ಲಿ ಸಲ್ಲಿಸ್ತಾ ಇದ್ದಾರೆ.
ಇಲ್ಲೇ ನಮ್ಮ ಸಮೀಪದಲ್ಲೇ.
ನಿಜವಾಗಿಯೂ ಅವರ ಸೇವೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅಂತಕ್ಕಂಥದ್ದನ್ನು ಹೇಳುತ್ತಾ, ತಾವೆಲ್ಲರೂ ಕೂಡ ಒಮ್ಮೆ ಈ ಕಾಲೇಕರ ಅಂಗಡಿಗೆ ಬಂದು ಭೇಟಿಯಾಗಿ ಖುದ್ದಾಗಿ ಅವರ ವಸ್ತುಗಳು ಪರ್ಚೇಸ್ ಮಾಡಿ, ಅವಾಗ ಅದರ ಗುಣಮಟ್ಟ ತಮಗೆ ತಿಳಿತದ.
ಶ್ಲಾಘನೀಯ. ಬರ್ರಿ.
ಈ ಅವ್ರ ಮಾಲಕರ ಮೇಲೆ ವಸ್ತುಗಳ ಮೇಲೆ ವಿಶ್ವಾಸ ಮೂಡಿ ನಿಮಗೂ ಕೂಡ ಮನೆಗೆ ಒಳ್ಳೆ ವಸ್ತುಗಳು ಬರ್ಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥ ಮಾತನ್ನ ಈ ಶುಭ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಕೂಡ ಶುಭ ಹಾರೈಸಿ ನನ್ನ ಎರಡು ಮಾತುಗಳ ವಿರಾಮ ಕೊಡುತ್ತೇನೆ.
ವಿಶ್ವಾಸ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಜೀವನ ಎಮ್ಮ ಬಾಳಿನ ದೀಪವೇ, ವಸುದೆಗ ವಿಚಲ ಶಾಂತಿಯನ್ನಸೆ ದಿವ್ಯ ಬಾನಿನ ರೂಪವೇ. ನಿಮ್ಮ ಕಣ್ಣಿಗೆ ಮೋಹದಂಬುವ ಮಂಜು ಮಸಗಿದೆ ಕರಗಿಸೋ, ಹಮ್ಮು ಬೆಮ್ಮಿನ ಹಾವು ಕಚ್ಚಿದೆ ಕಪಟಿ ನಮ್ಮನ್ನು ತಿರುಗಿಸೋ. ಬಸವ ಬಾನುವೆ ಶಿವನ ತೇಜವೇ, ಯಮ ಬಾಳಿನ ದೀಪವೇ, ವಸುದೆಗ ವಿಚಲ ಶಾಂತಿಯನ್ನು ಸೇ ದಿವ್ಯಬಾನಿನ ರೂಪವೇ. ಭಕ್ತಿ ಸತ್ವದ ಸಾರದೋರುತ ಭಕ್ತಿ ಸಾಧಕರೆನ್ನಿಸೋ, ಮುಕ್ತರಾಗದೆ ಭವದ ಗಾಣಿಪ ಕಪಕೆ ನಮ್ಮನ್ನು ತಿರುಗಿಸೋ. ಬಸವ ಬಾನುವೆ ಶಿವನ ತೇಜವೇ, ಯಮ್ಮ ಬಾಳಿನ ದೀಪವೇ, ವಸುದೆಗ ವಿಚಲ ಶಾಂತಿಯನ್ನಸೆ ದಿವ್ಯ ಬಾನಿನ ರೂಪವೇ, ದಿವ್ಯ ಬಾನಿನ ರೂಪವೇ. ಈ ಒಂದು ಕಾಲೇಕರವರ ಅಂಗಡಿಗೆ ಶುಭಾಶಯಗಳು ಕೋರಲಿ ಬಂದಿರತಕ್ಕಂಥ ತೀರ್ಥಸರಿಗೂ, ನಮ್ಮ ಕೋಣೆಸರವರಿಗೂ, ಪಾಟೀಲ್ ಅವ್ರಿಗೂ, ತಮಗೆಲ್ಲ ಪುನಃ ಶರಣು ಶರಣ.
ಸಮಸ್ತ ನನ್ನ ಆತ್ಮೀಯ ಬಂಧು ಮಿತ್ರರಿಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಸಂಸ್ಕಾರ ಬೆಳಕು ವತಿಯಿಂದ ಇವತ್ತಿನ ದಿವಸ ನಾವು ನಮ್ಮ ಆತ್ಮೀಯರಾದಂತಹ, ಒಂದು ರೀತಿಯಲ್ಲಿ ಇವರು ಗೃಹ ರಕ್ಷಕ ದಳದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ, ಅದೇ ರೀತಿ ವ್ಯಾಪಾರದಲ್ಲಿ, ಅಂದರೆ ಗ್ಯಾಸ್ ಏಜೆನ್ಸಿ ದುಕಾನ್ನಲ್ಲಿ ಅವರು ಅಂಗಡಿಗಳಲ್ಲಿ ಗ್ಯಾಸ್ ರಿಪೇರಿ ಮಾಡೋದು, ಗ್ಯಾಸ್ ತುಂಬಿಕೊಡುವುದು ಕೆಲಸವನ್ನು ಮಾಡ್ತಾ ಇದ್ದರು. ಅದು ಕೆಲಸ ಮಾಡ್ಕೊಂತ ಮಾಡ್ಕೊಂತ ಅವರು ಒಳ್ಳೆ ರೀತಿಯಿಂದ ಜನರಿಗೆ ಸೇವೆಯನ್ನು ಕೊಟ್ಟಿದ್ದಾರೆ. ಆ ಸೇವೆ ಕೊಡುವುದರ ಜೊತೆಗೆ ಮತ್ತೆ ಮುಂದಿನ ಪೀಳಿಗೆ, ಅಂದರೆ ಮುಂದಿನ ಜನರೇಷನ್ಗೆ ಯಾವ ರೀತಿ ಬೇಕು ಆ ರೀತಿ ಅನುಕೂಲ ಆಗುವ ರೀತಿಯಲ್ಲಿ ಅವರು ಎಲ್ಲ ರೀತಿಯ ಸಾಮಾನುಗಳನ್ನು ಕಾಲೇಕರ್ ಗ್ಯಾಸ್ ಏಜೆನ್ಸಿ ಅಂಗಡಿಯಲ್ಲಿ ಖರೀದಿ ಮಾಡಿ ಅಂತ ಹೇಳುತ್ತಾ, ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ.
ಬರಲಿ ನೀ ಗೆಲುವೆ, ಸೋತರು ನೀ ಕಲಿಯುವೆ.